ಸತತ ಪ್ರಯತ್ನವನ್ನು ಭಾಳ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಮ್ಮ ಹಂತದಲ್ಲೂ ಕೂಡ ನಾವು ಮಾಡ್ತಾಯಿದ್ದೀವಿ. ಈಗಾಗಲೇ ರಾಜ್ಯ ಮಟ್ಟದ ಪೂರ್ವಸಿದ್ಧ ಪರೀಕ್ಷೆ ಆಗಿದೆ. ಆ ಪೂರ್ವಸಿದ್ಧ ಪರೀಕ್ಷೆಯಲ್ಲಿ 83% ಬಂದಿದೆ. ಆದರೂ ತೃಪ್ತಿ ಇಲ್ಲ ನನಗೆ. ಇನ್ನೂ ನಾವು 90ರವರೆಗೆ ಬರೋಕ್ಕೆ ಪ್ರಯತ್ನ ಮಾಡಿ ಇನ್ನೂ ಒಂದು ವಾರ ಟೈಮ್ ಇರೋದ್ರಿಂದ NC ಮಕ್ಕಳಿಗೆ ಮತ್ತು C+ ಮಕ್ಕಳಿಗೆ ಒಂದು ಚಟುವಟಿಕೆಗಳ ಮುಖಾಂತರ ಅವ್ರಿಗೆ ಪಾಸ್ ಆಗೋದ್ರ ಬಗ್ಗೆ, ಪಾಸ್ ಆಗೋಕ್ಕೆ ಏನೇನು ಎಲ್ಲ ಚಟುವಟಿಕೆ ಮಾಡಬೇಕು ಅದೆಲ್ಲ ಕೂಡ ನಮ್ಮ ಎಲ್ಲ ಟೀಚರ್ಸು ಮತ್ತು ಮುಖ್ಯ ಶಿಕ್ಷಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಮಾಡ್ತಾಯಿದ್ದಾರೆ. ನಾನು ಕೂಡ ಇವತ್ತು ದಕ್ಷಿಣ ವಲಯ KPS ಶಾಲೆಯಲ್ಲಿ ಯಾವುದೋ ಒಂದು ಮಗು NC ಆಗಿರೋ ಮಗುಗೆ ಇವತ್ತು ಸಂಜೆ 6:30ಗೆ ಕೂಡ ನಾನು ಭೇಟಿ ಕೊಡ್ತಾಯಿದ್ದೀನಿ. ಎಲ್ಲ BOS, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, SDMC ಅವರು ಎಲ್ಲರೂ ಕೂಡ ಶ್ರಮ ಪಡ್ತಾಯಿದ್ದೀವಿ. ನಮ್ಮ ಜಿಲ್ಲೆ 1ರಿಂದ 5ನೇ ಸ್ಥಾನದೊಳಗಡೆ ಬರಬೇಕು ಅಂತ ನಾವು ಭಾಳ ಶ್ರಮ ಹಾಕ್ತಾಯಿದ್ವಿ, ಎಫರ್ಟ್ ಹಾಕ್ತಾಯಿದ್ವಿ.
ಪಿರಿಯಾಪಟ್ಟಣ ಭಾಗ ಇರ್ಬೋದು, ಆ ಭಾಗದ.
ಈಗ ರಾಜ್ಯ ಮಟ್ಟದ ಪೂರ್ವಸಿದ್ಧ ಪರೀಕ್ಷೆ ನೋಡಿದಾಗ HD ಕೋಟೆ, ಹುಣಸೂರು, ಪಿರಿಯಾಪಟ್ಟಣ 79, 80 ಈ ಥರ ಫಲಿತಾಂಶ ಬಂದಿರೋದು ಕಂಡಿದ್ದೀನಿ. ಈಗಾಗಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಇನ್ನೂ ಕೂಡ ಇನ್ನೊಂದು ವಾರ ಟೈಮ್ ಇದೆ. ಅಷ್ಟರೊಳಗೆ NC ಮಕ್ಕಳು ಮತ್ತು C ಮಕ್ಕಳಿಗೆ ಹೆಚ್ಚು ಆದ್ಯತೆ ಕೊಟ್ಟು ಇನ್ನೂ ಪರ್ಸೆಂಟೇಜನ್ನು ಹೆಚ್ಚು ಮಾಡಿ ಅಂತೇಳಿ ಈಗಾಗಲೇ ಮನವಿ ಅವ್ರಿಗೆ ಒಂದು ಸೂಚನೆ ಕೊಟ್ಟಿದ್ದೀನಿ.
ಅಂದರೆ ನಿಮ್ಮ ಪ್ರಕಾರ ಒಂದು ಐದನೇ ಹಂತದವರೆಗೆ ಬರ್ಬೋದು?
1ರಿಂದ 5ನೇ ಸ್ಥಾನದೊಳಗಡೆ ಬರೋಕ್ಕೆ ಸತತ ಪ್ರಯತ್ನ ಮಾಡ್ತಾಯಿದ್ದೀವಿ.
ಅಂದರೆ ಈಗ ಎಲ್ಲ ಸರ್, ಎಲ್ಲ ಶಿಕ್ಷಕರು ಕರೆದು ಮತ್ತೆ ಮುಖ್ಯ ಶಿಕ್ಷಕರನ್ನ ಭೇಟಿ ಎಲ್ಲ ಮಾಡಿ.
ಎಲ್ಲ ಆಗಿದೆ. ಈಗ ನಮ್ಮ ಮನೆಯವರು, ನಮ್ಮ ಶಿಕ್ಷಕರು ಏನು ಮಾಡ್ತಾಯಿದ್ದಾರೆ ಅಂದರೆ ಮನೆ ಮನೆಗಳಿಗೆ ಭೇಟಿ ಕೊಡ್ತಾಯಿದ್ದಾರೆ. ನಾನು ಕೂಡ ಈಗ ಭೇಟಿ ಕೊಡ್ತಾಯಿದ್ದೀನಿ 6:30ಗೆ.